ನಮಸ್ಕಾರ. ಬರೆದಿದ್ದಾರೆ ಭಗವದ್ಗೀತೆ, ಕುರಾನ್, ಬೈಬಲ್ ಬರ್ದಿಲ್ಲ ದುಡ್ಡು ಮಾಡೋದು ಹೆಂಗಂತ. ಬಟ್ Jugalbandi movie ಅನ್ನೋ ಬುಕ್ಕಲ್ಲಿ ಬರೆದಿದ್ದಾರೆ ದುಡ್ಡು ಹೆಂಗೆ ಮಾಡ್ಬೇಕಂತ. ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಬರೆದಿದ್ದಾರೆ, ಒಳ್ಳೇದಾಗಲಿ. ಸೊ ದುಡ್ಡು ಮಾಡೋಕೆ ಎರಡು ಮಾರ್ಗ, ಒಂದು ಒಳ್ಳೆ ಮಾರ್ಗ, ಒಂದು ಕೆಟ್ಟ ಮಾರ್ಗ. ಒಳ್ಳೆ ಮಾರ್ಗದಲ್ಲಿ ಹೋದ್ರೆ ಅದರ ಪ್ರತಿಫಲ ಏನಂತ ಗೊತ್ತು, ಕೆಟ್ಟ ಮಾರ್ಗದಲ್ಲಿ ಹೋದ್ರೆ ಏನಾಗುತ್ತೆ, ಕರ್ಮ ಏನು ಮಾಡೋದು ಅನ್ನೋದನ್ನ ಎಲ್ಲ ಬುಕ್ಗಳು ಬರ್ತವೆ. ಸೊ ಆ ಥರ ಇದೆ. ಸೊ ಜುಗಲ್ಬಂದಿ ಅನ್ನೋದು ನಾನು ಆಗಲೇ ಹೇಳಿದೆ ಒಂದು ಕಡೆಯಿಂದ, ಮಾನಸಿ ಮೇಡಮ್ ದೇವ್ರ ಜೊತೆಗೆ ಜುಗಲ್ಬಂದಿ ಮಾಡ್ತಾರೆ ಒಂದು ಮೂಕ ವೇದನೆ ಜೊತೆಗೆ. ನಾನು ಮತ್ತೆ ಇನ್ನೊಂದು ಕ್ಯಾರೆಕ್ಟರ್, ಇವರಿಗೆ ಬಾಯಿ ಬರಲ್ಲ, ಕಿವಿ ಕೇಳಿಸಲ್ಲ. ಸೊ ನಮ್ಮಿಬ್ಬರ ಜುಗಲ್ಬಂದಿ ಬೇರೆನೇ ಇದೆ. ಅದೇ ತರ ಅಶ್ವಿನ್ ರಾವ್ ಮತ್ತೆ ಅರ್ಚನಾ ಕೊಡ್ಗೆ ಅವರು ಒಂದು ಮುಕ್ತವಾಗಿ ಮಾತಾಡಕ್ಕಾಗದಂತ ವಿಷಯವನ್ನ ತುಂಬಾ ಮೆಚೂರ್ ಆಗಿ, ತುಂಬಾ ಅರ್ಥಪೂರ್ಣವಾಗಿ ಜುಗಲ್ಬಂದಿ ಮಾಡ್ಕೊಂಡು ಅದನ್ನ ಮಾತಾಡ್ತಾರೆ. ಸೊ ತುಂಬಾ ವಿಷಯಗಳನ್ನ ಕ್ರೋಢೀಕರಿಸಿ ನಮ್ಮ ಡೈರೆಕ್ಟರ್ ಒಂದು ಅದ್ಭುತವಾದ ಮೂವಿ ಮಾಡಿದ್ದಾರೆ. ಸೊ ಗುಡ್ ಲಕ್, ತುಂಬಾ ಚೆನ್ನಾಗಿದೆ, ಸ್ಟೋರಿ ತುಂಬಾ ಚೆನ್ನಾಗಿದೆ. ಅದಕ್ಕೆ ನಾವೆಲ್ಲ ನಿಮ್ಗೆ ಸಪೋರ್ಟ್ ಮಾಡಿದ್ದು. 100% ಮನಸ್ಸಲ್ಲಿ ಈ ಮೂವಿ ಗೆದ್ದೇ ಗೆಲ್ಲುತ್ತೆ. ನೋಡಿದವ್ರು ಯಾರು ಕೂಡ ಇದನ್ನ ಇದು ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಸ್ಟೋರಿನ ಅಷ್ಟು ಅದ್ಭುತವಾಗಿದೆ. ಅವತ್ತು ಹೇಳಿದೆ, ಇವತ್ತು ಇಲ್ಲಿ ಹೇಳ್ತಾ ಇದ್ದೀನಿ. ಕೊನೆಯದಾಗಿ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಮತ್ತೆ ಅಸೋಸಿಯೇಟ್, ನಾವು ತುಂಬಾ ಜನ ಸೆಟ್ಟಿಗೆ ಹೋದಾಗ ನಾನು ಕೋ ಆಕ್ಟರ್ ಆಗಿರ್ಬೋದು, ಹೊಸಬ್ರು ಆಕ್ಟರ್ಸ್ ಬರ್ತಿದ್ದಾರೆ, ಒಂದು ಮಾತು ಹೇಳ್ತೀನಿ. ನಾವು ಯಾವತ್ತು ಪ್ರೊಡ್ಯೂಸರ್ ಹತ್ರ ಅಥವಾ ಡೈರೆಕ್ಟರ್ ಹತ್ರ ಫ್ರೆಂಡ್ಶಿಪ್ ಮಾಡಕ್ ಹೋಗ್ತೀವಿ, ಯಾಕಂದ್ರೆ ಅವರಿಂದ ಮುಂದೆ ನಮ್ಗೆ ಏನಾದ್ರೂ ಆಗುತ್ತೆ ಅಂತ ಒಂದು ಆಸೆಗೆ. ಬಟ್ ಹಂಗಲ್ಲ, ನಿಜವಾಗಿ ನಾವು ಫ್ರೆಂಡ್ಶಿಪ್ ಮಾಡ್ಬೇಕು ಯಾರ ಹತ್ರ ಅಂತಂದ್ರೆ ಅಸೋಸಿಯೇಟ್ ಮತ್ತೆ ಅಸೋಸಿಯೇಟ್ಗಳ ಹತ್ರ. ಯಾಕಂದ್ರೆ ಅವರೇ ಇನ್ನೊಂದು ಕಡೆಯಿಂದ ಕೆಲಸ ಕೊಡ್ಸೋದು ನಮ್ಗೆ. ಇವತ್ತು ನಾನು ಇಲ್ಲಿ ಬಂದು ನಿಂತಿದ್ದೀನಿ ಅಂತಂದ್ರೆ ಕನ್ನಡ ಇಂಡಸ್ಟ್ರಿಯ ಎಲ್ಲಾ ಅಸಿಸ್ಟ್ಗಳಿಗೆ, ಅಸೋಸಿಯೇಟ್ಗಳಿಗೆ ನಾನು thanks ಹೇಳ್ತೀನಿ. ಯಾಕಂದ್ರೆ ನಾನು ಬಂದ ಇಂಡಸ್ಟ್ರಿಗೆ ಬಂದ ಹೊಸದ್ರಲ್ಲಿ ನಂಗೆ ತುಂಬಾ ಚಾನ್ಸ್ ಕೊಡಿಸಿದ್ದು, ನನ್ನ ಬಗ್ಗೆ ಒಳ್ಳೆ ಟಾಕ್ ಮಾಡಿದ್ದು, ಒಂದು ಒಳ್ಳೆ ಅಭಿಪ್ರಾಯ ಕೊಟ್ಟಿದ್ದು ಇದೇ ಅಸಿಸ್ಟ್ ಮತ್ತೆ ಅಸೋಸಿಯೇಟ್ಗಳು. Thank you, thank you very much.
Thank you so much Yash ಅವರೇ. ಸಂತೋಷ್ ಆಶ್.
ಎಲ್ರಿಗೂ ನಮಸ್ಕಾರ. ನನಗೆ ಮಾತಾಡೋಕ್ಕಿರೋ ಏಕೈಕ ಅವಕಾಶ ಅಂದರೆ ಟ್ರೈಲರ್ ಲಾಂಚು ಅಥವಾ ಸಿನಿಮಾ ಆದಮೇಲೆ ಏನಾದರೂ ಪ್ರೆಸ್ ಮೀಟ್ ಮಾಡಿದ್ರೆ ಅಲ್ಲಿ ಮಾತಾಡ್ತೀನಿ. ಸಿನಿಮಾದಲ್ಲಿ ಎಲ್ಲೂ ನಾನು ಮಾತಾಡೋ ಅವಶ್ಯಕತೆ ಇಲ್ಲ, ಅದು ಅವಕಾಶ ಕೊಟ್ಟಿಲ್ಲ, ಅದೊಂದು ಬೇಜಾರಿದೆ, ಅದು ಖುಷಿನೂ ಇದೆ. ಪಾತ್ರ ತುಂಬ ಚಾಲೆಂಜಿಂಗ್ ಇತ್ತು, ಯಾಕಂದರೆ ನಾನು ತುಂಬ ಜಾಸ್ತಿ ಮಾತಾಡ್ತೀನಿ, ಸೊ ಅದು ಅವನಿಗೆ ಗೊತ್ತು. ಅದಕ್ಕೆ ಮಾತನ್ನೇ ಕಟ್ ಮಾಡೋಣ ಅಂತ ಮಾತು ಕಟ್ ಮಾಡಿಬಿಟ್ಟಿದ್ದ. ಅದ್ರ ಜೊತೆ ಬೋನಸ್ ಆಗಿ ಕಿವಿ ಕೇಳಬಾರ್ದು ಅಂತ ಒಂದು ಬೋನಸ್ ಕೊಟ್ಟಿದ್ದ. ಸೊ ಹಾಗಾಗಿ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸರ್ ಜೊತೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಒಂಚೂರು ಭಯ ಇತ್ತು, ಅವರೊಂದಿಷ್ಟು ಇನ್ಪುಟ್ಸ್ನ ಕೊಟ್ಟು ನನ್ನ ಕೈಲಿ ಚೆನ್ನಾಗಿ ಆ್ಯಕ್ಟ್ ಮಾಡಿಸಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸಿನಿಮಾ ಮಾರ್ಚ್ 1 ಬಿಡುಗಡೆ ಆಗುತ್ತೆ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಇವತ್ತು ಎರಡು ಖುಷಿ ಏನಪ್ಪ ನನಗೆ ಅಂದರೆ, ಇವತ್ತು ಈ ಹಾಲಲ್ಲಿ ಇಬ್ಬರು ಚಿತ್ರರಂಗಕ್ಕೆ ಪ್ರಮುಖ ಶಕ್ತಿಯಾಗಿರುವಂಥ ಇಬ್ಬರು ವ್ಯಕ್ತಿಗಳು ಇಲ್ಲಿದ್ದಾರೆ. ಒಂದು ಮೀಡಿಯಾದವರು, ನಿಮ್ಮಿಂದಲೇ ಆರ್ಟಿಸ್ಟ್ಗಳಾಗಲಿ ಸಿನಿಮಾ ಆಗಲಿ ಜನರಿಗೆ ತಲುಪಕ್ಕೆ ಸಾಧ್ಯ. ಸೊ ಖುಷಿ ಇದೆ ನೀವೆಲ್ಲ ಬಂದು ನಮ್ಮ ಸಿನಿಮಾಗೆ ಹರಿಸ್ತಿರೋದು. ಅದೇ ರೀತಿ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಟೀಮು, ಸೊ ಅವ್ರು ಕ್ಯಾಸ್ಟ್ ಮಾಡಿದ್ರೆ ಆ ಸ್ಟಾರ್ಗಳು ಹುಡುಕ್ತಾರೆ. ಯಾಕಂದರೆ ಅವ್ರಿಗೆಲ್ಲ ವಿಷಯ ಗೊತ್ತಿರಬೇಕು, ಡೈರೆಕ್ಟರ್ ರಾಜಕೀಯ ಬಗ್ಗೆ ಕೇಳಿದ್ರೆ ಗೊತ್ತಿರಬೇಕು, ಅಥವಾ ಇವಾಗಿನ ವಿದ್ಯಮಾನಗಳಲ್ಲಿ ಏನೇನು ಆಗು ಹೋಗು ಆಗುತ್ತೆ ಎಲ್ಲದರ ಬಗ್ಗೆ ಅರಿವಿರಬೇಕು ಅವ್ರಿಗೆ. ಸೊ ನಾನು ಈ ಸಿನಿಮಾದಲ್ಲಿ ಅಸೋಸಿಯೇಟಾಗಿ ಕೆಲಸ ಮಾಡಿದ್ದೀನಿ.
ಮೊದಲನೇ ಬಾರಿ ನಾನು ಆ್ಯಕ್ಟರ್ ಆಗಿ ಬರ್ತಿರೋಂಥ ಸಿನಿಮಾ. ಸೊ ದಯವಿಟ್ಟು ಎಲ್ಲರೂ ಬಂದು ನೋಡಿ, ಹರಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much.